ಓಂ ಶಾಂತಿ. ಇನಿ ಇರುವತ್ತೆನ್ಮ ತಾರೀಕು ಅಕ್ಟೋಬರ್ ತಿಂಗುಲ್ದ ಪರಮಾತ್ಮನ ವಾಣಿ ಇಂಚ ಉಂಡು. ಮಧುರ ಜೋಕುಲೆ, ನಿಕುಲು ಸಂಗಮಡು ಏತ್ ಸೇವೆ ಮಲ್ತೊಂದುಪ್ಪುವರು ಆತ ನಿಕುಲು ಗಾಯನಗು ಲಾಯಕಾಪರು. ಕುಡ ಭವಿಷ್ಯಡು ಪುರುಷೋತ್ತಮ ಆಪಿನೆಟ್ ನಿಕುಲು ಪೂಜ್ಯನಿಗು ಲಾಯಕಾಪರು. ಪರಮಾತ್ಮೆ ನನ್ನೆಲ್ಲ ಒಂಜಿ ಪನೊಂದುಲ್ಲೆರು, ವಾ ಜೋಕುಲು ಪರಮಾತ್ಮನ ಹೃದಯ ಸಿಂಹಾಸನಡು ಉಪ್ಪೊಲಿ, ಆರ್ನ ಹೃದಯ ಸಿಂಹಾಸನಗು ಮಿಥರೊಲಿ ಪನ್ಪಿನಂಚಿನ. ದಯಪಂಡ ನಮ ಪನ್ಪ ಪರಮಾತ್ಮೆ ಭಗವಂತೆ ಎನ್ನ ಹೃದಯಡು ಉಲ್ಲೇರಂದ್. ಆಂಡ ಪರಮಾತ್ಮೆ ಪನ್ಪೆರು ಎನ್ನ ಹೃದಯಡು ವಾ ಜೋಕುಲು ಉಪ್ಪೊಲಿಂದ್. ವಾ ಜೋಕುಲು ಉಪ್ಪೊಲಿ ಪಂಡ ಭಗವಂತೆ ಪನ್ಪೆರು ದೇಹ ಅಭಿಮಾನದ ರೋಗ ಇತ್ತಂಡ ಆಪುಜಿ. ದಯಪಂಡ ಈ ದೇಹ ಅಭಿಮಾನದ ಕಾರಣನೇ ವಿಕಾರಲು. ಆ ವಿಕಾರರ್ದೇ ಮಹಾರೋಗಿಯಾದ ಪೋಪ. ಏಪ ಈ ರೋಗ ಸಮಾಪ್ತಿ ಆಪುಂಡು ಅಕುಲು ಅಮ್ಮೇರ್ನ ಹೃದಯಡು ಉಪ್ಪೊಲಿಂದ್. ಹೃದಯಡು ಉಪ್ಪುನು ಪಂಡ ವಿಶಾಲ ಬುದ್ಧಿದಕುಲು ಆದ್ ಉಪ್ಪೊಡು. ಈ ಜ್ಞಾನ ಚಿತೊಟ್ಟು ಕುಲ್ಲೋಡು, ಆತ್ಮೀಯ ಸೇವೆ ಉಪ್ಪೊಡು. ಬೊಕ್ಕ ವಾಣಿದೊಟ್ಟಿಗೆ ಪರಮಾತ್ಮನ ಸದಾ ನೆನಪು ಉಪ್ಪೊಡು. ನಮನೆ ಒರಿಯಡ ಪಾತೆರ್ಗ ಅತ್ತಡ ಈ ಪರಮಾತ್ಮನ ವಾಣಿ ಬೊಕ್ಕೊರಿಯಾಗ ರಡ್ಡ್ ಶಬ್ದ ಕೊರ್ಪುಂಡಲ ಮಸ್ತ್ ಭಗವಂತನ ನೆನಪು ಮಲ್ತದವಿನ ಕೊರೊಡಾಪುಂಡು ಅಂದ್ ಪನ್ಪೆರ್. ಭಗವಂತೆ ನಮಕ್ ನೇನು ಪೂರ ನಮ್ಮ ಜೀವನೋಡು ಅಳವಡಿಸರಿಗೋಸ್ಕರ ಧಾರಣ ಮಲ್ಪರಿಗೋಸ್ಕರ ಪನ್ಪೆರ್. ಜೋಕುಲೆ ನಿಕುಲು ಸಮಜ್ದಾರಿಯಾದ ಪಂಡ ಆತ್ ತಿಳುವಳಿಕೆ ಇತ್ತದು ಇತ್ತರ್ಡ ನಿಕುಲು ಮಾಯದ ಒವ್ವೇ ಬಿರುಗಾಳಿಗ್ ಏಪಲ ಸೋಪೆರ ಬಲ್ಲಿ. ಈ ಕಣ್ಣು ಮಸ್ತ್ ಮೋಸ ಮಲ್ಪುಂಡು, ಅವೇನು ಮಸ್ತ್ ಸಂಭಾಲಂದು ಒಪ್ಪೊಡು, ನಿಯಂತ್ರಣಡು ಉಪ್ಪೊಡು. ಪಂಡ ನಮ್ಮ ಕಂಟ್ರೋಲ್ಡ್ ಉಪ್ಪೊಡು. ಕಣ್ಣು ಪಂಡ ಸ್ಥೂಲ, ಆಂಡ ತೂಪಿನ ಪಂಡ ಅವೇನು ಏರು ಆತ್ಮ. ತೂನಾಗ ವಿಚಾರ ಬರ್ಪಿನಿ ಒಲ್ತು ಮನಸ್ಸು. ಸೊ ಆ ಮನಸ್ಸು ಬುದ್ಧಿನ ನಮ್ಮ ಏತ್ ಕಂಟ್ರೋಲ್ ರೋಲಿಂಗ್ ಮಲ್ತೊಂದು ಪೋಪನ ಅಪಗ ನಮ್ಮ ಪಂಚೇಂದ್ರಿಯ ಕರ್ಮೇಂದ್ರಿಯ ಮಾತಲ ನಮ್ಮ ಆತ್ಮದ ನಿಯಂತ್ರಣಡುಪ್ಪೊಡು. ಐಕೋಸ್ಕರ ನಮನ ನಮ್ಮ ಚೆಕ್ ಮಲ್ಪರೆಗೋಸ್ಕರ ಪರಮಾತ್ಮೆ ಕೆಲವು ಪಾಯಿಂಟ್ಲೇನ್ ಪನ್ಪೇರು. ನಮನ ನಮ ಬೊಕ್ಕೊರಿಯನು ನಮ್ಮ ಸಮಾನ ಏತ್ ಮಲ್ತೊಂದ ಪರಮಾತ್ಮೆ ಪತಿತ ಪಾವನೆ ಆಂಡ ನಮ್ಮ ಜೋಕುಲು ಮಾಸ್ಟರ್ ಪತಿತ ಪಾವನ ಆದ್ ಬೊಕ್ಕೊರಿಯನ್ಲ ಮಲ್ಪುನ ಸೇವೆ ಮಲ್ತೊಂದುಲ್ಲನ. ನಮಡ ಓಲ ಅವಗುಣಲುಂಡ, ದೈವಿ ಗುಣಕುಲು ಏತು ಉಂಡು. ನಮ್ಮ ಬೊಕ್ಕೊರಿಯನ ವಿಷಯನು ಓಲ ಕೆಬಿಟ್ ಕೇನರೆ ಬಲ್ಲಿ ವಿಕಾರದ ಬೇತೆ ಏರ್ಲ ವಿಕಾರದ ಕೆಬಿಕ್ ಪಾಡಿಯೆರ್ಡ ಪನ್ಪೆರತ್ತೆ ಕೇಂಡಲ ಕೇನಂದಿಲೆಕ ಮಲ್ಪಲೆ, ತೂಂಡಲ ತೂವಂದಿಲೆಕ ಮಲ್ಪಲೆ ಅಂತ. ಕೆಟ್ಟ ವಿಚಾರಲೇನು ನಮ್ಮ ಈ ಫಲ ಕೇಂದಲ ಕೇನಂದಿಲೆಕ ಮಲ್ಪೊಡು. ಪನ್ಪಿನಕ್ಲೆಗ್ ನಮ್ಮ ಪನೊಚ್ಚಿಂದ್ ಪನೇರ ಆಪುಜಿ. ಆಂಡ ನಮ್ಮ ಕೇನು ನಕುಲು ಅವೆನ್ ಕೇನಂದಿಲೆಕ ಮಲ್ತಂಡ ಎಡ್ಡೆ. ಐಡ್ದ್ ಬೊಕ್ಕಲ ಉತ್ತಮ ಪಂಡ ಈ ಜ್ಞಾನದ ರಡ್ಡ್ ಪಾಯಿಂಟ್ಲೆನ್ ಅಕ್ಲೆಗ್ ಪಂಡಂಡ ಅಕಲ್ನಲ ಜೀವನ ಪಾವನ ಆಪುಂಡು. ಅಂಚೆನೆ ಪರಮಾತ್ಮೆ ವರದಾನೊಡು ಪಂತೆರ್, ಪ್ರತಿ ಸಂಕಲ್ಪ ಕರ್ಮ ಶ್ರೇಷ್ಠ ಬೊಕ್ಕ ಸಫಲ ಮಲ್ಪುನ ಮಲ್ಪೆರ್ನೆ ಜ್ಞಾನ ಬಲ್ ಮಲ್ಪುನಕುಲು ಜ್ಞಾನ ಸ್ವರೂಪ ಸಮಜ್ದಾರಿ ಆತ್ಮಲು ಪಂಡದು. ಏರ್ ಜ್ಞಾನ ಸ್ವರೂಪ ಸಮಜ್ದಾರಿ ತಿಳುವಳಿಕೆ ಆದ್ ಓಲ ಸಂಕಲ್ಪ ಕರ್ಮನು ಮಲ್ಪುವೆರ್ ಅಕುಲು ಸಫಲತಾ ಮೂರ್ತಿ ಆಪೆರ್. ನೆತ್ತ ನೆನಪೆ ಭಕ್ತಿ ಮಾರ್ಗೊಡು ಒವ್ವೇ ಒಂಜಿ ಕೆಲಸ ಮಲ್ಪುನೆರ್ದ್ ದುಂಬು ನಮ ಸ್ವಸ್ತಿಕ ಪಾಡುವೆರ್ ಅತ್ತಡ ಗಣೇಶಗ್ ನಯ ನಮನ ಮಲ್ಪುವ. ಸ್ವಸ್ತಿಕ ಪಂಡನೆ ಸ್ವಸ್ಥಿತಿಟ್ ಸ್ಥಿತಾಪಿನಿ. ಗಣಪತಿ ಪಂಡನೆ ಜ್ಞಾನ ನಾಲೆಜ್ಫುಲ್ ಐತ ಸೂಚಕ. ನಮ್ಮ ಜೋಕುಲು ಏತ್ ನಮ್ಮ ಸ್ವಯಂನ ನಮ್ಮ ನಾಲೆಜ್ಫುಲ್ ಆದ್ ಜ್ಞಾನಯುಕ್ತವಾದ ಉಪ್ಪುವನ ಅಪಗ ಪ್ರತಿ ಸಂಕಲ್ಪ ಕರ್ಮಲ ಮಲ್ತಂಡ ಸುಲಭೊಡು ಸಫಲತಾದ ಅನುಭವ ನಮಕ್ ಆಪುಂಡು ಪನ್ಪಿನ ವರದಾನದ ವಿಶ್ಲೇಷಣೆ. ಪರಮಾತ್ಮನ ನೆಲ ಪನ್ಪೆರ್ ಬ್ರಾಹ್ಮಣ ಜೀವನದ ವಿಶೇಷಣೆ ಖುಷಿ. ಬ್ರಾಹ್ಮಣ ಪಂಡ ನಮ್ಮ ಬ್ರಹ್ಮಮುಖ ವಂಶಾವಳಿ ಬ್ರಾಹ್ಮಣರು, ಬ್ರಾಹ್ಮಣ ಕುಲಭೂಷಕರು. ದಾಯೆ ಪಂಡ ಪರಮಾತ್ಮೆ ಬತ್ತದ ಬ್ರಹ್ಮನ ಮೂಲಕ ನಮಕ್ ಈ ಜ್ಞಾನನು ಕೊರ್ಪಿನಿ. ಐರ್ದ್ ನಮ್ಮ ಜನ್ಮ ಐಕ್ ಬ್ರಹ್ಮನ ಸೃಷ್ಟಿಕರ್ತೆ ಅಂತ. ಪರಮಾತ್ಮೆ ನಿರಾಕಾರಿ ಆಯನಿರ್ದಾತದ ತೋಜುಜೆರು. ಸ್ಥೂಲುಡುಪ್ಪುನ ಬ್ರಹ್ಮನ ನಮ ಐರ್ದ್ ನಮಕ್ ಈ ಜ್ಞಾನ ತಿಕ್ಕೊಂಡು ಅವೇನು ನಮ ದೆತೊನೊಂದು ಪರಮಾತ್ಮನ ಜ್ಞಾನ ಸಾಗರನ ಜ್ಞಾನಂದು ದೇನೆ ನಮ್ಮ ಏತ್ ಮನನ ಚಿಂತನೆ ಏತ್ ನಮ್ಮ ವಿಚಾರ ಸಾಗರ ಮಂಥನ ಮಂತೊಂದುಪ್ಪನ ನಮ್ಮ ಪ್ರಶ್ನೆಲೆಗ್ ಪೂರ ಉತ್ತರ ತಿಕ್ಕೊಂಡು.
ಐಕ್ ಪನ್ಪೇರ್ ಪರಮಾತ್ಮೆ ಬ್ರಾಹ್ಮಣ ಜೀವನನೇ ಜೀವನದ ವಿಶೇಷತೆನೇ ಖುಷಿ. ಸೊ ಆ ಖುಷಿನ ನಮ ಏತ್ ದಾನ ಮಲ್ಪುವ ಆತ್ ನಮಕ್ ಜಾಸ್ತಿ ಆವೊಂದು ಬರ್ಪುಂಡು. ಅಂಚ ಪ್ರತಿ ಒರಿಲ ಪ್ರತಿ ಒಂಜಿ ಬಾಲೆಲ ಖುಷಿಟುಪ್ಪುಡು ಪನ್ಪಿನನೆ. ಆ ಖುಷಿ ಅಲ್ಪಕಾಲದ ಆಯೆರೆ ಬಲ್ಲಿ, ದೀರ್ಘಕಾಲದ ಆವೊಡು, ಪರ್ಮನೆಂಟ್ ಖುಷಿ. ನಮಕ್ ಏಪ ನಮ ದೇಹಾಭಿಮಾನೊಡುಪ್ಪ ಅಪಗ ಪ್ರತಿಯೊಂಜಿಲ ನಮಕ್ ಅಲ್ಪಕಾಲದ ಸುಖ ಶಾಂತಿ ಓಲ ಖುಷಿ ಪೂರ ಅಲ್ಪಕಾಲದ ಸುಖ ಭಂಗುರ ಅಂದ್ ಅವು ಕೊರ್ಪುಂಡು. ಆಂಡ ಸೂಕ್ಷ್ಮವಾದ ನಮ್ಮ ಏಪ ಆತ್ಮ ಅಭಿಮಾನೋಡು ಯಾನ ಆತ್ಮಜ್ಯೋತಿ ಪರಮಾತ್ಮನ ಸಂತಾನ ಅಂದ್ ಪಂಡದು ನಮ ಎನ್ನುವ ಅಪಗ ನಮಕ್ ದೀರ್ಘಕಾಲದ ಸುಖ ಶಾಂತಿನ ಖುಷಿನ ನಮಕ್ ಅನುಭವ ಮಲ್ಪೆರೆ ಆಪುಂಡು. ಸದಾ ಖುಷಿಟುಪ್ಪುಲೆ. ಓಲು ಉಪ್ಪುವರು ಓಲು ಪೋಪರು ಒಲ್ಪ ಉಪ್ಪುವರು ಏರ್ಡ ಪಾ ವ್ಯವಹಾರ ಉಪ್ಪುಂಡು ಏರ್ಡ ಎಂಚಿನ ಒಲ್ಪ ಒವ್ವೇ ಕರ್ಮಲೆನ್ ಮಲ್ತೊಂದು ಪೋಯಿ ನಮ್ಮ ಕರ್ತವ್ಯಲೆನ್ ಆಂಡ ಪ್ರತಿ ಒರಿಲ ಖುಷಿಟುಪ್ಪುಲೆ. ಖುಷಿನ ಪ್ರತಿಯೊರಿಯಗ್ಲ ದಾನ ಮಲ್ಪುಲೆ. ಓಂ ಶಾಂತಿ. ಓಂ ಶಾಂತಿ. ನಮ್ಮ ಇತನಿಟ್ಟ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಸಂಸ್ಥೆದ ಪರಿಚಯ, ಏಳು ದಿನದ ಬೇಸಿಕ್ ಕೋರ್ಸ್. ಪರಮಾತ್ಮೆ ಈ ಜಗತ್ತಿಗೆ ಅವತರಣವಾದ ವೃದ್ಧ ಮಾನವನ ಶರೀರೊಡು ಬತ್ತದು ನಮಕ್ ಮಹಾಪರಿವರ್ತನೆಗೆ ಆರ್ನ ಕರ್ತವ್ಯಗೂ ನಮ್ಮ ಸಹಯೋಗ ಅತ್ತಡ ನಮನ ನಮನೇ ಪರಿವರ್ತನೆ ಮನ್ಪುನೆತ್ತ ಪರಮಾತ್ಮೆ ಜ್ಞಾನ ಸಾಗರ ಆದ ಬತ್ತದ ಜ್ಞಾನ ಕೊರ್ತಿನ ನಮಕೇನೊಂದು ಬತ್ತ ಇತ್ತೆ ನನ ಭಗವಂತೆ ಎಂಚ ನಮನ ನಮ್ಮ ಪರಿವರ್ತನೆ ಮನ್ಪುನು. ನಮಕ್ ಆರ್ ಅಪ್ಪೆಮ್ಮೆ ಆದಲ ಪರಮ ಶಿಕ್ಷಕೆ ಆದಲ ಸದ್ಗುರು ಆದಲ ಈ ಜ್ಞಾನನು ಕೊರೊಂದುಲ್ಲೆರ್. ಆರ್ ಸರ್ವ ಸಂಬಂಧಿ ಆಂಡಲ ಆರ್ನ ಮೂಜಿ ಮುಖ್ಯ ಪಾತ್ರ ಅಪ್ಪೆಮ್ಮನ ಪರಮ ಶಿಕ್ಷಕೆ ಆದ ಬೊಕ್ಕ ಸದ್ಗುರುನ ಪಾತ್ರ.
ನೇನು ಮೂಜೆಟ್ ಒವೆನ್ ಎನ್ನೊಂದು ಬತ್ತಡಲ ಆರ್ನ ನೆನಪು ನಮಕ್ ಸದಾ ಬರ್ಪುಂಡು. ಏತ್ ನಮ ಅರೆನ ನೆನಪು ಮಲ್ತೊಂದುಪ್ಪುವ ಆತ ನಮಕ್ ಪ್ರಾಪ್ತಿ ಆವೊಂದು ಬರ್ಪುಂಡು. ಅತಡ ನಮ ಏತ್ ಆರ್ನ ಪ್ರಾಪ್ತಿಲೇನ ಅನುಭವ ಅನುಭವದೇನು ನೆನಪು ಮಲ್ತಡಲ ಆರ್ನ ನೆನಪು ಬರ್ಪುಂಡು. ಅಂಚಾದುಪ್ಪುನಗ ಅವೇನು ನಮ ಆರ್ನ ಉಚ್ಚಾರಣೆನ ಮಹಾವಾಕ್ಯ ಅಂದ್ಲ ಪನ್ಪ, ವಾಣೀಂದಲ ಪನ್ಪ, ಮುರಳೀಂದ್ಲ ಪನ್ಪ. ಎಂಚ ತುಲೆ ಕೊಳಲು ಕೊಳಲುನು ಕೊಳಲನಾದ ನಮಕ್ ಏತ್ ಇಂಪಾದ ಕೊರ್ಪುಂಡು, ನನಲ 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 ಕೇನೊಂದುಪ್ಪೊಡುಂದು. ಅಂಚೆನೆ ಈ ಮುರಳಿ ಪನ್ಪಿನ ಆತ್ಮದ ಭೋಜನ ಏತ್ ನಮ ಆತ್ಮಗು ಭೋಜನ ಕೊರೊಂದು ಬರ್ಪನ ಆತವು ಪರಿಶುದ್ಧವಾದ ಆವೊಂದು ಬರ್ಪುಂಡು. ಅಪಗ ನಮ್ಮ ಬುದ್ಧಿಲ ದಿವ್ಯತೆ ಆವೊಂದು ಬರ್ಪುಂಡು. ಮನಸ್ಸುಡ್ಲ ಸುವಿಚಾರಲು ಶುರುವಾಪುಂಡು, ವ್ಯರ್ಥ ಕಮ್ಮಿ ಆಪುಂಡು. ಕುಡೊಂಜಿ ನನೊಂಜಿ ಕೇನುನ ಬೊಕ್ಕೊಂಜಿ ನನೊಂಜಿ ತೂಪಿನ ದೃಷ್ಟಿ ಬದಲುಂಡು. ಸೊ ನಮ್ಮ ಮಾನವರ್ದು ದೇವತೆಗ್ ಲಾಯಕ ಆವೊಂದು ಬರ್ಪ. ಐಕೋಸ್ಕರ ನೆನ ದಿನನಿತ್ಯ ಕಾಂಡೆ ಆಜೆರ್ದು ಆಜಿ ಪತ್ತು ಮುಟ್ಟ ಒಂಜಿ ಹೆಚ್ಚು ಕಮ್ಮಿ ಪತ್ತು ಪದಿನೈದು ನಿಮಿಷದೊಲಯಿ ಇಡೀ ಆರ್ನ ದಿನನಿತ್ಯದ ವಾಣಿಲೇನ ವಿಸ್ತಾರನು ಅತೀ ಸಾರಗು ಕನತದು ಉಂದೆನ್ ನಮ ಪನೊಂದು ಬರ್ಪ. ಮಾತೆರ್ಲ ಅಕ್ಕನಕುಲು ಅಣ್ಣನಕುಲು ಉಂದೆನ್ ಸ್ವೀಕಾರ ಮನ್ಪುಲೆ. ಕಾಂಡೆನೆ ಆತ್ಮಗು ಭೋಜನ ತಿಕ್ಕಂಡ ಅವು ರಾತ್ರಿ ಮುಟ್ಟಗುಲ ಮಸ್ತ್ ನಮಕ್ ಶಕ್ತಿ ಕೊರ್ಪುಂಡು. ದಾಯೆ ಪಂಡ ನಮ್ಮ ಪಾತ್ರಧಾರಿಲತೆ. ಸೊ ಪಾತ್ರಧಾರಿಗ್ ಈತ್ ಸ್ಮೃತಿಟ್ ಉಪ್ಪುವೆ ಆತ ಆಯನ ಸ್ಥಿತಿ ಉಪ್ಪುಂಡು. ರಾತ್ರಿ ಮುಟ್ಟದ ಪಾತ್ರ ಮಲ್ತಿನೆಟ್ಟಲ ಆ ಖುಷಿಟ್ ಉಪ್ಪೊಡು, ಶಾಂತವಾದ ಉಪ್ಪೊಡು, ಸಮಾಧಾನೊಡು ಉಪ್ಪೊಡು, ಅಂಚನೆ ಬೊಕ್ಕೊರಿಯಗ್ಲವೇನ ಕೊರೊಂದುಪ್ಪೊಡು. ಐಕೋಸ್ಕರ ದಿನನಿತ್ಯ ಉಂದೆನ್ ಪತ್ತು ಪದಿನೈದು ನಿಮಿಷಕ್ಕೆ ಎಂದದು ಬೊಕ್ಕ ನಮ್ಮ ದಿನಚರಿಯನ್ನು ಶುರು ಮನ್ಪುಗ. ಅತ್ತಡ ಇಡೀ ದಿನೊಟು ರಾತ್ರಿ ಜೆಪ್ಪು ನಿರ್ದು ದುಂಬಾಂಡಲ ಉಂದೆನ್ ಅಗತ್ಯವಾದ ಕೇಂಡದು ಜೆಪ್ಪುಲೆ ಪನ್ಪಿನ ವಿನಂತಿ. ಅಪಗ ಕಾಂಡೆ ಲಕ್ಕನಗಾಂಡಲ ಪರಮಾತ್ಮನ ಸ್ಮರಣೆ ನಮಕ್ ಸದಾ ಉಪ್ಪುನಂಚಿನ ಅಭ್ಯಾಸ ಆಪುಂಡು.
ಅಂಚಾದುಪ್ಪುನಗ ನಮ್ಮ ಸಕಾರಾತ್ಮಕ ವಿಚಾರೊಡ್ದು ನಮ್ಮ ಜೀವನನೇ ಬದಲುಡು ಪನ್ಪಿನಂಚಿನ ಶುಭ ಭಾವನೆ ಶುಭ ಕಾಮನದೊಟ್ಟಿಗೆ ಇನಿರ್ದಿಂಚಿ shiva paramatmana vani ಶುರುವಾಪುಂಡು. ಓಂ ಶಾಂತಿ.